ಸಿಕ್ಕ ಜೇನಿನ ಖನಿಜ ನೆಕ್ಕಿ ಸವಿಯುವ ತೆರದಿ ಧಿಕ್ಕರಿಸದೆಯೇ ಬಳಸು ಸಿಕ್ಕ ಅವಕಾಶ, ಅಕ್ಕರೆಯ ಸಮಯವನು ನಕ್ಕು ಬಳಸಿದರದನು ಉಕ್ಕುವುದು ಉತ್ಸಾಹ ಶ್ರೀನಿವಾಸ. ಚುಚ್ಚು ಮಾತಿನ ಬದಲು ಬಿಚ್ಚು ಮಾತುಗಳಿರಲಿ, ನೆಚ್ಚಿನ ಮಾತಿರಲಿ ಮುಚ್ಚುಮರೆ ಬೇಡ. ಚುಚ್ಚು ಮಾತಿನ ಬದಲು ಬಿಚ್ಚು ಮಾತುಗಳಿರಲಿ, ನೆಚ್ಚಿನ ಮಾತಿರಲಿ ಮುಚ್ಚುಮರೆ ಬೇಡ. ಹೆಚ್ಚು ಮಾತಾಡದೇನೆ ಕೊಚ್ಚಿಕೊಳ್ಳದೆ ಇರಲು, ಹೆಚ್ಚು ಮಾತಾಡದೇನೆ ಕೊಚ್ಚಿಕೊಳ್ಳದೆ ಇರಲು ಮೆಚ್ಚುವರು ಮಂದಿಗಳು ಶ್ರೀನಿವಾಸ. ಹೆಚ್ಚು ಮಾತಾಡದೇನೆ ಕೊಚ್ಚಿಕೊಳ್ಳದೆ ಇರಲು ಮೆಚ್ಚುವರು ಮಂದಿಗಳು ಶ್ರೀನಿವಾಸ, ಮೆಚ್ಚುವರು ಮಂದಿಗಳು ಶ್ರೀನಿವಾಸ.